ಇದೆಲ್ಲ ಹೂವಾಪೋಹಗಳು, ಇದೆಲ್ಲ ಬರೀ ಕಟ್ಟು ಕಥೆಗಳು. ಮೀಡಿಯಾದವರು TRPಗೋಸ್ಕರ ಇದನ್ನ ಹುಟ್ಟು ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರನೇ 5 ವರ್ಷ, ಸಿದ್ದರಾಮಯ್ಯ ನೇತೃತ್ವದಲ್ಲಿ 5 ವರ್ಷ ಸುಭಿಕ್ಷವಾಗಿ ರಾಜ್ಯವನ್ನ ಆಳ್ತಾರೆ ಸಿದ್ದರಾಮಯ್ಯನವರು. ಅಕಸ್ಮಾತ್ ಏನಾರ ಸಿದ್ದರಾಮಯ್ಯನವರು ಏನಾರ ರಾಜೀನಾಮೆ ಕೊಡ್ತಾರೆ ಅಂತ ಅನ್ನೋದಾದ್ರೆ ಈ ರಾಜ್ಯದಲ್ಲಿ ಎಲ್ಲ ವರ್ಗದಲ್ಲೂ ಕೋಲಾಹಲಗಳಿದ್ದು ಗ್ರಾಮ ಗ್ರಾಮಗಳಲ್ಲಿ ಹಾಗೂ ಎಲ್ಲ ಪ್ರಾಂತ್ಯಗಳಲ್ಲೂ ಇದೊಂದು ದೊಡ್ಡ ಹೋರಾಟ ನಡೀತದೆ. ಈ ವಿಚಾರದಿಂದ ನಾನು ಹೇಳ್ತಾ ಇರೋದೇನಂದ್ರೆ, ರಾಜ್ಯದ ಹಿತದೃಷ್ಟಿಯಿಂದ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿ ಆಳ್ವಿಕೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ನಮ್ಮ ವರ್ಣಾ ಕ್ಷೇತ್ರದವರು ಹೆಚ್ಚು ಬಹುಮತಗಳಿಂದ ಸಿದ್ದರಾಮಯ್ಯನವ್ರನ್ನ ಗೆಲ್ಸಿದರೆ ಈ ರಾಜ್ಯದ ಜನತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ನೇತೃತ್ವವನ್ನ ಇಷ್ಟಪಟ್ಟು ಇವತ್ತು ರಾಜ್ಯದಲ್ಲಿ ಸರ್ಕಾರವನ್ನ ಆಳ್ವಿಕೆ ಮಾಡೋದಕ್ಕೆ ಬಹುಮತ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೆ ಏನಾರ ರಾಜ್ಯದಿಂದ ಕೆಳಗಿಳಿಸ್ತಾರೆ ಅಂತಂತಂದ್ರೆ ಹೈಕಮಾಂಡ್ ವಿರುದ್ಧನೇ ಆಗ್ಲಿ, ಯಾರ ವಿರುದ್ಧನೇ ಆಗ್ಲಿ, ಈ ಸರ್ಕಾರದಲ್ಲಿ ಬಹುಮತ ಇರೋದು, ಶಾಸಕರ ಬಹುಮತ ಇರೋದು, ರಾಜ್ಯದ ಬಹುಮತ ಇರೋದು, ಈ ದೇಶದ ಬಹುಮತ ಇರೋದು ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಬಾರ್ದು ಅಂತ ನಾವು ಕೇಳ್ಕೊತಾ ಇದೀವಿ. ಯಾರಾದ್ರೂ ಆಗ್ಲಿ, ನಾವು ಏನು ಆಗ್ಬಾರ್ದು ಅಂತೇನಿಲ್ಲ, ಅವ್ರಿಗೂ ಆಸೆ ಆಕಾಂಕ್ಷೆಗಳಿದೆ. ಆದ್ರೆ ಈ ಸಂದರ್ಭದಲ್ಲಿ ಎಲ್ಲಾ ಕಡೆ ಬಿಜೆಪಿ ಅಧಿಕಾರದಲ್ಲಿ ಇರೋದ್ರಿಂದ ಬಿಜೆಪಿ ಅವ್ರಿಗೆ ಈ DK Shivakumar ಸಾಹೇಬ್ರು ಕೊಟ್ರೆ ಇಲ್ಲಿ ಏನೇನೋ ಬೇರೆ ಬೇರೆ ರೀತಿ ಕುತಂತ್ರಗಳು ನಡೀತದೆ. ಸರ್ಕಾರನ ಸುಭಿಕ್ಷವಾಗಿ ಆಳ್ವಿಕೆ ಮಾಡೋದಕ್ಕೆ ಬಿಟ್ಕೊಡಲ್ಲ ಬಿಜೆಪಿ ಅವರು. ಸಿದ್ದರಾಮಯ್ಯನವರು ಎಲ್ಲಾ ರೀತಿಯಲ್ಲೂ ಚೆನ್ನಾಗಿ ಕಟ್ಟುನಿಟ್ಟಾಗಿ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಆಳ್ವಿಕೆ ಮಾಡಿದ್ರೇನೆ ಅದು ಚಂದ. ಈ ಸಮಯದಲ್ಲಿ ಬೇರೆ ರಾಜ್ಯಗಳಿಗೆ ನೋಡ್ಕೊಂಡ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸುಭಿಕ್ಷವಾಗಿದೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಬೇರೆಯವರು ಕೊಟ್ರೆ ಅದು ಅಲ್ಗಡ ಪರಿಸ್ಥಿತಿ ಬರುತ್ತೆ, ಈ ಸರ್ಕಾರ ಬಿದೋಗುತ್ತೆ ಅನ್ನೋ ನಾನು ಒಂದು ನನ್ನ ಅಭಿಪ್ರಾಯ ಹಾಗೂ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ. ಸಿದ್ದರಾಮಯ್ಯನವರಿಗೆ ಈ ರಾಜ್ಯದ ಜನತೆಯ ಅಹಿಂದ ವರ್ಗದ ಕೂಗು, ಅಹಿಂದ ವರ್ಗದ ಬೆಂಬಲ ಹಾಗೂ ಎಲ್ಲಾ ವರ್ಗದ ಜನರ ಬೆಂಬಲ ಹಾಗೂ ಶಾಸಕರ ಬೆಂಬಲ, ಅತಿ ಹೆಚ್ಚು ಶಾಸಕರ ಬೆಂಬಲ ಸಿದ್ದರಾಮಯ್ಯನವ್ರಿಗಿದೆ. ಶಾಸಕರ ಬೆಂಬಲ ಏನಾರ ಅಕಸ್ಮಾತ್ ಏನಾರ ಇವರು DK Shivakumar ಅವ್ರಿಗೆ ಕೊಡಬೇಕು ಅನ್ನೋದಾದ್ರೆ ಶಾಸಕರೇ ಕೆಳಗಿಳಿಸ್ಬಿಡ್ತಾರೆ ಈ ಸರ್ಕಾರನ. ಸರ್ಕಾರ ಡಿಸಾಲ್ವ್ ಆಗಿ ಮತ್ತೆ ಚುನಾವಣೆಗೆ ಹೋಗ್ಬೇಕಾಗುತ್ತೆ. ಆ ಸಂದರ್ಭ ಬೇಡ. 5 ವರ್ಷ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಲಿ, ಸುಭಿಕ್ಷವಾಗಿರ್ಲಿ. ಈ ದೇಶದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಮಳೆ ಬೆಳೆ ಎಲ್ಲ ಯಾವ ರೀತಿ ಆಗಿದೆ ಅನ್ನೋದು ನಿಮಗೆ ಗೊತ್ತು. ಸಿದ್ದರಾಮಯ್ಯನವರು ಅಂತಾರೆ ಈ ಚಾಮುಂಡೇಶ್ವರಿ ವರಪುತ್ರ. ಅವರ ಈ ಚಾಮುಂಡೇಶ್ವರಿ ಆಶೀರ್ವಾದ ಇರೋ ಗಂಟ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ನನ್ನ ಅಭಿಪ್ರಾಯ, ಈ ಕ್ಷೇತ್ರದ ಜನತೆಯ ಅಭಿಪ್ರಾಯ, ಈ ನಾಡಿನ ಜನತೆಯ ಅಭಿಪ್ರಾಯ.